Hello everyone, welcome to my channel Sri World of Fashion. ನಾನು ನಿಮ್ಮ ಫ್ರೆಂಡು ಪ್ರಿಯಾ. ಇವತ್ತಿನ ಕ್ಲಾಸಲ್ಲಿ ನಾವು ಸಿಂಪಲ್ ಬೇಸಿಕ್ ಬಾಡೀಸ್ ಡ್ರಾಯಿಂಗ್ ಮಾಡೋದು ಹೇಗೆ ಅಂತೇಳಿ ತಿಳ್ಕೊಳ್ಳೋಣ. ಹಾಗಂದ್ರೆ ಏನಪ್ಪ ಬೇಸಿಕ್ ಬಾಡೀಸ್ ಅಂದರೆ, ಯಾವುದೇ ಡ್ರೆಸ್ನ ಹೊಲಿಲಿಕ್ಕಿಂತ ಮುಂಚೆ ನಾವು ಒಂದು ಪೇಪರ್ ಪ್ಯಾಟ್ರನ್ನ ಮಾಡ್ತೀವಿ, ಆಯಿತಾ? ಸೊ ಅದು ಅಪ್ಪರ್ ಬಾಡಿ ಆಗಿರ್ಬೋದು ಅಥವಾ ಲೋ ವೇಸ್ಟ್ ಗಾರ್ಮೆಂಟ್ ಆಗಿರ್ಬೋದು, ಅದ್ರದ್ದನ್ನು ಡ್ರಾಯಿಂಗ್ ಮಾಡ್ತೀವಲ್ಲ, ಅದಕ್ಕೆ ನಾವು ಪ್ಯಾಟರ್ನ್ಸ್ ಅಂತ ಹೇಳ್ತೀವಿ, ಓಕೆನಾ? ಸೊ ಇವತ್ತಿನ ಕ್ಲಾಸಲ್ಲಿ ನಾನು ಈ ಚುಡಿದಾರ್ದು, ಅಂದರೆ not this ಈ ಸ್ಟೈಲ್ ಅಲ್ಲ, ಸಿಂಪಲ್ ಚುಡಿದಾರ್ದು ಡ್ರಾಯಿಂಗ್ ಮಾಡೋದು ಹೇಗೆ ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ಡೀಟೇಲ್ ಆಗಿ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಓಕೆ, ವಿತೌಟ್ ಫರ್ದರ್ ಡಿಲೇ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಹಾಗಾದರೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ಗೊಂದು ರಿಕ್ವೆಸ್ಟು, ಯಾರ್ಯಾರು ಹೊಸಬ್ರಿದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ನನ್ನ ವಿಡಿಯೋಸ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ ಜೊತೆಗೆ. Okay, thank you so much for all your support and love friends. ಹೀಗೆ ನನ್ನ ಚಾನಲ್ನ ಎನ್ಕರೇಜ್ ಮಾಡಿ ಬೆಳೆಸ್ತಾ ಇರಿ ಫ್ರೆಂಡ್ಸ್, ಓಕೆನಾ? ಸೊ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಹಾಗಾದರೆ let's get started. ನೋಡಿ ಫ್ರೆಂಡ್ಸ್, ಒಂದು ಚೂಡಿದಾರ್ನ ಡ್ರಾಯಿಂಗ್ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಯಾರ್ದಾದ್ರೂ ಸೈಜಿಗಾಗಲಿ, ಓಕೆ, it's not a ಏನು ಮ್ಯಾಟರ್ ಆಫ್ ಕಿಡ್ಸ್ ಆಗಲಿ ಅಥವಾ ಅಡಲ್ಟ್ಸು ಅಥವಾ ವಿಮೆನ್ನು ಅಂತಲ್ಲ, ಯಾರಿಗೆ ಹೊಲಿತೀವಿ ಅಂತ ಹೇಳಿದ್ರೆ ನಮಗೆ ಇಷ್ಟು ಅಳತೆಗಳು ಬೇಕಾಗುತ್ತೆ. ಓಕೆ, ಕಾಣಿಸ್ತಾ ಇದೆ ಅಲ್ವಾ ಪೂರ್ತಿ ಉದ್ದ. ಇಲ್ಲಿ ನಾನು ಎಕ್ಸಾಂಪಲಿಗೆ ತೊಗೊಂಡಿದ್ದೀನಿ, ಉದಾಹರಣೆಗೋಸ್ಕರ ಒಂದು ಅಳತೆ ತೊಗೊಂಡಿದ್ದೀನಿ. ಪೂರ್ತಿ ಉದ್ದ 40 ಇಂಚು, ಎದೆ ಸುತ್ತಳತೆ 36, ಭುಜ 6 ಇಂಚು, ಕಂಕಳಿನ ಉದ್ದ ಅಂದರೆ ಆರ್ಮ್ ಹೋಲ್ ಅಂತ ಹೇಳ್ತೀವಿ. ಕಾಣಿಸ್ತಿದೆ ಅಲ್ಲ ಫ್ರೆಂಡ್ಸ್? ನೋಡಿ ಇಲ್ಲಿ ಕಂಕಳಿನ ಉದ್ದ 6, ಕತ್ತಿನ ಅಗಲ 3 ಇಂಚು. ಇಲ್ಲಿ ಏನೇನು ಬಂದಿದೆ ಅಲ್ಲ measurements, can you see here? ಇಲ್ಲೇನು ಬಂದಿದೆ ಅಲ್ಲ ಅದನ್ನೇ ನಾನು ಈ ಅಳತೆನೇ ತಗೊಳ್ತಾ ಇರೋದು, ಓಕೆನಾ? ಇಲ್ಲೇನು ತೊಗೊಂಡಿದ್ದೀನಲ್ವಾ, ಭುಜ ನೋಡಿ, ಶೋಲ್ಡರ್ 6, ಚೆಸ್ಟ್ ಮೆಜರು, ಎದೆ ಸುತ್ತಳತೆ ಎ ಸುತ್ತಳತೆ ಅಂತ ಬರ್ದೀನಿ ಶಾರ್ಟಲ್ಲಿ 36 ಇಂಚು, ಆರ್ಮ್ ಹೋಲ್ ಅಂದರೆ ಕಂಕಳಿನ ಉದ್ದ 6 ಇಂಚು, ಕತ್ತಿನ ಅಗಲ 3 ಇಂಚು, ಮುಂಭಾಗದ ಕತ್ತಿನ ಉದ್ದ ಅಂದರೆ ಫ್ರಂಟ್ ನೆಕ್ ಡೀಪು 7, ಹಿಂಭಾಗದ ಕತ್ತಿನ ಉದ್ದ ಬ್ಯಾಕ್ ನೆಕ್ ಡೀಪು 8.5, ಸೊಂಟದ ಉದ್ದ ಅಂದರೆ ವೇಸ್ಟ್ ಲೆಂತ್ ಅಂತ ಹೇಳ್ತೀವಿ, ಅದು 14.5, ಆಸನದ ಉದ್ದ seat length, okay, seat length 21 ಇಂಚು. ತೋಳಿನ ಉದ್ದ ಸ್ಲೀವ್ ಲೆಂತ್ 6 ಇಂಚು, ತೋಳಿನ ಸುತ್ತಳತೆ sleeve round 13 or 14 inches. Okay, and then ಬಾಟಮ್ನ ಅಗಲ. ಬಾಟಮ್ ಅಂತ ಹೇಳಿದ್ರೆ ಚೂಡಿದಾರ್ದು ಈ ಫ್ಲೇರ್ ಇರುತ್ತಲ್ಲ ಬಾಟಮ್ನಲ್ಲಿ, ಈ ಅಗಲ, ಇದನ್ನ ನಾವು ಬಾಟಮ್ ಅಂತ ಹೇಳ್ತೀವಿ. ಈ ಫ್ಲೇರ್ ಎಷ್ಟಿರುತ್ತೆ ಅಂತ ಹೇಳಿದ್ರೆ 24 ನಾನು ತಗೊಂಡಿದ್ದೀನಿ. ಅಂದ್ರೆ ಸ್ವಲ್ಪ ಸ್ಟ್ರೇಟ್ ಕಟ್ ತರ ಬರುತ್ತೆ ಇದು ಡಿಸೈನ್ದು, 24. ಓಕೆ, ತೋಳಿಂದು ಸ್ಲೀವ್ದು ಡ್ರಾಯಿಂಗು ಇವತ್ತಿನ ಕ್ಲಾಸಲ್ಲಿ ಬೇಡ, ನಾನು ಸಪ್ರೇಟಾಗಿ ಅದನ್ನ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಓಕೆನಾ? ಇವತ್ತಿನ ಕ್ಲಾಸಲ್ಲಿ ಬರೀ ಚೂಡಿದಾರ್ ಟಾಪ್ದು ಡ್ರಾಯಿಂಗ್ ಮಾಡೋದು ಹೇಗೆ, ಈ ಅಳತೆನ ಇಟ್ಕೊಂಡು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಸೊ ಇದು ಇಲ್ಲಿರೋ ಅಳತೆಗಳು ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಗೆ ಅಳತೆನ ಕಂಡುಹಿಡಿಯೋದು ಅಂತ ತೋರಿಸ್ಕೊಟ್ಟಿದ್ದೆ, ಹೌದಾ? ಸೊ ಅದೇ ಅಳತೆನ ಯೂಸ್ ಮಾಡಿ ನಾನು ಡ್ರಾಯಿಂಗ್ ಮಾಡ್ತೀನಿ. ನಾನು ಫಸ್ಟ್ ಈ ಫೋಟೋ ತೋರಿಸ್ದೆ, but this is little bit ಸ್ವಲ್ಪ ಇಂಟರ್ಮೀಡಿಯೇಟ್ ಡಿಸೈನ್ಸ್ ಇದೆಲ್ಲ. ಓಕೆನಾ? ಸೊ ನಮಗೆ ಇದು basic design, basic churidar design ಇದು, not with a packet ಎಲ್ಲ ಅಲ್ಲ, ಈ ಥರ ಪ್ಯಾಚ್ ವರ್ಕ್ ಅಲ್ಲ. ಸಿಂಪಲ್ ಚೂಡಿದಾರ್ ಟಾಪ್ನ ಡ್ರಾಯಿಂಗ್ ಮಾಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ನಾವು ಸಿಂಪಲ್ ಆಗಿರೋದನ್ನ ಫಸ್ಟ್ ಕಲ್ತ್ಕೊಳ್ಳೋಣ ಫ್ರೆಂಡ್. ಓಕೆನಾ? ಅದು ಕಲ್ತ ಮೇಲೆ ಕಾಂಪ್ಲಿಕೇಟೆಡ್ ಅಡ್ವಾನ್ಸ್ಡ್ ಏನೇನಿದೆ, ಫಸ್ಟು ನಮ್ಮದು ಬೇಸ್ ಗಟ್ಟಿ ಇದ್ರೆ ಅಲ್ವಾ, ತಳಪಾಯ ಗಟ್ಟಿ ಇದ್ರೆ ಅದ್ರ ಮೇಲೆ ಎಷ್ಟು ಬೇಕಾದ್ರೂ ಬಿಲ್ಡಿಂಗ್ನ ನಾವು ಕಟ್ಬೋದು, ಹೌದಾ? ಕರೆಕ್ಟ್ ತಾನೇ ನಾನು ಹೇಳ್ತಾ ಇರೋದು? ಹಾಗೆ ಫಸ್ಟ್ ನಾವು ಬೇಸಿಕ್ ಏನೇನಿದೆ ಅದನ್ನ ಚೆನ್ನಾಗಿ ಕಲ್ತ್ಕೊಳ್ಳೋಣ. ಆ ನಂತರ ನಾವು ನಮ್ಗೆ ಇಷ್ಟ ಬಂದಿರೋ ಡಿಸೈನ್ಸ್ನ ನಾವು ಇದ್ರ ಬೇಸ್ ಮೇಲೆ ನಾವು ನಮಗೆ ಬೇಕಾಗಿರೋ ಡಿಸೈನ್ನ ನಾವೇ ಕ್ರಿಯೇಟ್ ಮಾಡ್ಕೋತಾ ಹೋಗ್ಬೋದು, ಚೆನ್ನಾಗಿ ಕಲ್ತ್ಕೊಂಡ್ವಿ ಅಂದ್ರೆ. ಓಕೆನಾ? ಸೊ ಸ್ಟಾರ್ಟ್ ಮಾಡೋಣ ಡ್ರಾಯಿಂಗ್ ಹೇಗೆ ಮಾಡೋದು ಅಂತ ಹೇಳಿ. ಸೊ ಅಳತೆನ ನಮ್ಮ ಜೊತೆಲೇ ಇಟ್ಕೊಂಡಿರೋಣ. ಆ್ಯಂಡ್ then style feature ಕೂಡ. Style feature is nothing but ನಾವು ಯಾವುದು ಡ್ರೆಸ್ನ ಹೊಲಿಲಿಕ್ಕೆ ಹೋಗ್ತಾ ಇದ್ದೀವಿ, ಅದ್ರದ್ದು ಸ್ಟೈಲ್ ಹೇಗಿರುತ್ತೆ ಅಂತ ಹೇಳಿ ಅದನ್ನು ನಾವು ಸ್ಟೈಲ್ ಫೀಚರ್ ಅಂತ ಕರಿತೀವಿ. ಸೊ ಅದು ಕೂಡ ನಮ್ಮ ಜೊತೆಲೇ ಇರಲಿ ಹೀಗೆ. ಸೊ ಅಳತೆನೂ ಕೂಡ ನನ್ನ ಜೊತೆಲೇ ಇಟ್ಕೊಂಡಿರ್ತೀನಿ. ಓಕೆನಾ? ಸೊ ಡ್ರಾಯಿಂಗ್ ಮಾಡಬೇಕಾದ್ರೆ ಇದರ್ ಇನ್ your notebook, ನಿಮ್ಮ ನೋಟ್ಬುಕ್ಕಲ್ಲಾಗಲಿ ಅಥವಾ ಶೀಟ್ಸ್ನಲ್ಲಿ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಎಡ್ಜಿಂದ ಸ್ವಲ್ಪ ದೂರದಲ್ಲಿ ನಿಮ್ಮ ಡ್ರಾಯಿಂಗ್ ಇರಲಿ, ಅಂದರೆ ಈ ಕಡೆ ಸೈಡು ಮತ್ತು ಟಾಪ್ ಎಡ್ಜಿಂದ ಡ್ರಾಯಿಂಗ್ ಸ್ವಲ್ಪ ದೂರದಲ್ಲಿ ಇರಲಿ. ಓಕೆನಾ? ಸೊ ಇಷ್ಟು ದೂರದಲ್ಲಿ ನಾನು ಒಂದು ಲೈನ್ ಹಾಕೋತೀನಿ, ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಓಕೆನಾ? ನೋಡಿ ಫ್ರೆಂಡ್ಸ್, ಇದನ್ನ ಪೇಪರ್ ಸ್ಕೇಲ್ ಅಂತ ಹೇಳ್ತೀವಿ, ಕಾಣಿಸ್ತಾ ಇದೆಯಾ ಇಲ್ಲಿ? ಸೊ ಇದನ್ನ ಯಾಕಪ್ಪ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಸ್ಕೇಲ್ನಲ್ಲಿ ಮ್ಯಾಕ್ಸಿಮಮ್ ಉದ್ದ ಎಷ್ಟಿರುತ್ತೆ ಸಾಮಾನ್ಯ ನೋಡಿ ಇಲ್ಲಿ ಕಾಣಿಸ್ತಿದ್ಯಾ, 30 ಇಂಚ್ ಇರುತ್ತೆ. ಸೊ ಮತ್ತೆ ನಮ್ಮ ನೋಟ್ಬುಕ್ ಕೂಡ ಅಷ್ಟು ಉದ್ದ ಇರೋದಿಲ್ಲ, ಅಂದರೆ 40 ಅಥವಾ 45 ಲೆಂತ್. ಇವಾಗ ನನಗೆ ಇಲ್ಲಿ ನೋಡಿ ಫುಲ್ ಲೆಂತ್ 40 ಇದೆ. ಸೊ ಅದನ್ನು ನಾವು ಡ್ರಾ ಮಾಡಲಿಕ್ಕೆ ಈ ಸ್ಕೇಲ್ನಿಂದ ನಮಗೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಪೇಪರ್ ಸ್ಕೇಲ್ ಅಂತ ಪ್ಯಾಟರ್ನ್ ಮೇಕಿಂಗ್, ಪ್ಯಾಟರ್ನ್ ಡ್ರಾಯಿಂಗಿಗೋಸ್ಕರ ನಾವು ಈ ಪೇಪರ್ ಸ್ಕೇಲ್ನ ಯೂಸ್ ಮಾಡ್ತೀವಿ. ಸೊ ಇದರಲ್ಲಿ ಮೆಷರ್ಮೆಂಟ್ಸ್ ಸೇಮ್ ಹೇಗಿರುತ್ತೆ ಸ್ಕೇಲಲ್ಲಿ ಹಾಗೇ ಇರುತ್ತೆ.
ಸೊ ಇದರಿಂದ ನಮಗೆ ಯಾವುದೇ ಥರ ಎಷ್ಟೇ ದೊಡ್ಡ ಪ್ಯಾಟರ್ನ್ಸ್ಗಳಾಗಿದ್ರು ಇದರಲ್ಲಿ ಈ ಅಳತೆನ ಯೂಸ್ ಮಾಡಿಕೊಂಡು ಪುಟ್ ಪುಟ್ಟದು ನಾವು ಮಾಡ್ಬೋದು ಡ್ರಾಯಿಂಗ್ಸ್ನ. ಓಕೆನಾ? ಇದನ್ನು ನೀವು ಸ್ಟೇಷನರೀಸಲ್ಲಿ ಕೇಳಿದ್ರೆ ಏನು 5 ರುಪೀಸ್ ಏನೋ ಅಷ್ಟೇ ಇದು ಪೇಪರ್ ಸ್ಕೇಲು. ಪ್ಯಾಟರ್ನ್ ಡ್ರಾಯಿಂಗಿಗೆ ಅಂತ ಕೇಳಿದ್ರೆ ಸಿಕ್ಕತ್ತೆ ಎಲ್ಲ ಸ್ಟೇಷನರೀಸಲ್ಲೂ. ಓಕೆನಾ? ಸೊ ಇದರಲ್ಲೂ ಕೂಡ ನೋಡಿ ಇಂಚಸ್ ಅಂತ ಇದೆ ಆ್ಯಂಡ್ then centimetres ಅಂತಲೂ ಇದೆ. ಬಟ್ ನಾವಿಲ್ಲಿ ಇವಾಗ ಮಾಡ್ತಾ ಇರೋದು ಇಂಚಸ್ ಎಲ್ಲ ಆಗಿರೋದ್ರಿಂದ ನಾನು ಇಂಚಸ್ನಲ್ಲಿ ಸ್ಟಾರ್ಟ್ ಮಾಡ್ತೀನಿ ಡ್ರಾಯಿಂಗ್. ಓಕೆನಾ? ಸೊ ನೋಡಿ ಇಲ್ಲಿ ಪೂರ್ತಿ ಉದ್ದ ಎಷ್ಟಿದೆ ನಮ್ಮದು? 40 ಇದೆ. 40 ಅಂದರೆ 40 ಇಂಚು. ನಾವು 40 ಇಂಚ್ ಅಷ್ಟೇ ತಗೊಳ್ಳಲ್ಲ ಡ್ರಾಯಿಂಗಿಗೆ, ಎಷ್ಟು ತಗೋತೀವಿ ಹಾಗಾದರೆ? ಪ್ಲಸ್ ನಮಗೆ ಸ್ಟಿಚ್ ಮಾಡಲಿಕ್ಕೂ ಕೂಡ ಎಕ್ಸ್ಟ್ರಾ ಸ್ಟಿಚಿಂಗ್ ಅಲೋಯನ್ಸ್ ಅಂತ ಬೇಕು, ಹೌದಾ? ಎಷ್ಟು ತಗೋತೀವಿ ಹಾಗಾದರೆ? 40 ಪ್ಲಸ್ ಸ್ಟಿಚಿಂಗಿಗೆ ಅಂತ ಹೇಳ್ಬಿಟ್ಟು ನಾವು ಎಲ್ಲೆಲ್ಲಿ ಸ್ಟಿಚ್ ಮಾಡೋಕೆ ಬೇಕಾಗತ್ತೆ ನಮಗೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಬಾಟಮ್ನಲ್ಲಿ ಇದನ್ನು ಫೋಲ್ಡ್ ಮಾಡಿ ಹೊಲಿತೀವಿ, isn't it friends? And then front ಮತ್ತು ಬ್ಯಾಕ್ ಪಾರ್ಟ್ನ ಎರಡನ್ನೂ ಜಾಯಿಂಟ್ ಮಾಡ್ತೀವಿ ಶೋಲ್ಡರ್ನಲ್ಲಿ. ಓಕೆ, ಶೋಲ್ಡರ್ನಲ್ಲಿ ನಮಗೆ ಹೊಲಿಲಿಕ್ಕೆ ಹಾಫ್ ಇಂಚ್ ಬೇಕು. ಆ್ಯಂಡ್ then ಬಾಟಮ್ನಲ್ಲಿ ಕೆಳಗಡೆ ನಮಗೆ ಬಟ್ಟೆನ ಮಡಚಿ ಹೊಲಿಲಿಕ್ಕೆ ಇಲ್ಲಿ 1 ಅಥವಾ 1.5 ಇಂಚ್ ಬೇಕಾಗ್ತದೆ. Okay, so bottom 1.5 inch and ಟಾಪಲ್ಲಿ ಹಾಫ್ ಇಂಚ್ ಅಂದರೆ ಎಕ್ಸ್ಟ್ರಾ ನಾವು 2 ಇಂಚ್ ತೊಗೋಬೇಕು ಯಾವಾಗಲೂ ಅಷ್ಟೇನಾ. ಓಕೆನಾ? ಸೊ ಫುಲ್ ಲೆಂತ್ ಅನ್ನೋದು 40 ಇಂಚ್ ಇದೆ. ನಾನು ಡ್ರಾಯಿಂಗಿಗೆ ಪೆನ್ಸಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಪ್ಲಸ್ 2 ಇಂಚು ಎಕ್ಸ್ಟ್ರಾ ಅಂತ ಹೇಳಿದ್ರೆ ಸ್ಟಿಚಿಂಗ್ ಅಲೋಯನ್ಸ್ ಅಂದರೆ ಎಷ್ಟಾಯಿತು? 42 ಇಂಚು. ಓಕೆನಾ? ಸೊ ಎಲ್ಲಿಂದ ಮಾರ್ಕ್ ಮಾಡೋಣ ನಾವು? ಮೇಲ್ಗಡೆಯಿಂದ ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಇಲ್ಲಿಂದ ನಾವು ಡ್ರಾಯಿಂಗ್ ಸ್ಟಾರ್ಟ್ ಮಾಡೋಣ ಈಗ. ಸೊ ಮೇಲಿಂದ ಫಸ್ಟ್ ಪಾಯಿಂಟ್ ಅದು, ಅದನ್ನ ಬೇಕಾದ್ರೆ ನೀವು 0 ಅಂತ ರೆಫರೆನ್ಸಿಗೆ 0 ಅಂತ ಅನ್ಕೊಳ್ಳಿ. ಓಕೆ, ಸೊ ಮೇಲಿಂದ ಎಷ್ಟು ಮಾರ್ಕ್ ಮಾಡ್ಬೇಕೀಗ? 42. ನನ್ನ ಸ್ಕೇಲಲ್ಲಿ 22 ಇದೆ ಇದು. ಸೊ ಎಕ್ಸ್ಟ್ರಾ ನಾನು ಮತ್ತೆ ಎಷ್ಟು ಮಾಡ್ಕೋತೀನಿ? 20 ಇಂಚ್ ಮಾಡ್ಕೋತೀನಿ. ಓಕೆ, ಸೊ ಈ ಪಾಯಿಂಟನ್ನು ನಾನು 1 ಅಂತ ಕರಿತೀನಿ. ಅಂದರೆ 0 to 1, 0 ಇಂದ 1ಗೆ ಫುಲ್ ಲೆಂತ್ ಪ್ಲಸ್ ಸ್ಟಿಚಿಂಗ್ ಅಲೋಯನ್ಸಿಗೆ ನಾವು ಎಷ್ಟು ತೊಗೊಂಡ್ವಿ? 2 ಇಂಚ್ ಎಕ್ಸ್ಟ್ರಾ ಅಷ್ಟು. ಓಕೆನಾ? ಲೆಂತ್ ವೈಸ್ ಮೆಜರ್ಮೆಂಟ್ ಏನೇನಿದೆ ಅದನ್ನೆಲ್ಲ ಮಾರ್ಕ್ ಮಾಡ್ಕೊಳ್ಳೋಣ ನಾವು. ನೆಕ್ಸ್ಟ್ ಏನು ಬೇಕು ನಮಗೆ? ಉದ್ದದಲ್ಲಿ ಕಂಕ್ಲಿನ ಉದ್ದ 6 ಇಂಚ್ ಇದೆ, ಇದು ರೆಡಿ ಅಳತೆ. ಸೊ ಇದಕ್ಕೆ ಎಷ್ಟು ಬೇಕು ಎಕ್ಸ್ಟ್ರಾ? ಹಾಫ್ ಇಂಚು ಸ್ಟಿಚಿಂಗಿಗೆ ತಗೋಬೇಕು. ನಿಮಗೆ ಅನ್ಸ್ಬೋದು ಯಾಕೆ ಹಾಫ್ ಇಂಚ್ ಅಷ್ಟೇನೆ ಅಂತ ಹೇಳಿದ್ರೆ, ಕಂಕ್ಲಿನ ಉದ್ದ ಎಷ್ಟಿದೆ ಅಷ್ಟು ಪ್ಲಸ್ ಅರ್ಧ ಇಂಚ್ ಯಾಕೆ ಬೇಕು ಅಂತ ಹೇಳಿದ್ರೆ, ನೋಡಿ ಇದು ನಮ್ಮದು ಕಂಕ್ಲಿನ ಉದ್ದ ಪ್ಲಸ್ ಅರ್ಧ ಇಂಚ್ ತಗೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ, ನಾನು 6 ಇಂಚ್ ನಂದು ರೆಡಿ ಬೇಕು, ನಾನು ಎಕ್ಸ್ಟ್ರಾ ಏನೂ ತಗೊಳ್ಳಲ್ಲ, ನಾನು ಹಾಗೆ ಹೊಲಿದೆ ಅಂದರೆ ಹಾಫ್ ಇಂಚ್ ಮೇಲ್ಗಡೆ ಸ್ಟಿಚಿಂಗಿಗೆ ನನಗೆ ಹೊರಟೋಗುತ್ತೆ. ಸೊ ಅವಾಗ ಇಲ್ಲಿ ಎಷ್ಟು ಸಿಗುತ್ತೆ ನನಗೆ? 5.5 ಇಂಚ್ ಆಗೋಗುತ್ತೆ ಅಲ್ವಾ? ಸೊ ಹಾಗಾಗಿ ಏನೇ ಉದ್ದದಲ್ಲಿದ್ರು ಸ್ಟಿಚಿಂಗ್ ಅಲೋಯನ್ಸ್ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲಿ ಸ್ಟಿಚ್ ಮಾಡ್ತೀವಿ ಅದನ್ನ ನೋಡ್ಕೊಂಡು ನಾವು ಸ್ಟಿಚಿಂಗ್ ಅಲೋಯನ್ಸ್ನ ತಗೋತೀವಿ ಫ್ರೆಂಡ್ಸ್. ಓಕೆ, ಅರ್ಥ ಆಗ್ತಿದೆ ಅಲ್ವಾ? ಸೊ ಇಲ್ಲಿ ಕಂಕಳಿನ ಉದ್ದ ಎಷ್ಟಿತ್ತು? 6 ಪ್ಲಸ್ ಹಾಫ್ ಇಂಚ್ ಸ್ಟಿಚಿಂಗಿಗೆ ಅಂದರೆ 6.5. ಓಕೆ, ಸೊ ಇದಕ್ಕೆ ನಾನು ನಂಬರ್ 2 ಅಂತ ಕೊಡ್ತೇನೆ. ಓಕೆನಾ? ನೆಕ್ಸ್ಟ್ ಉದ್ದದಲ್ಲಿ ಏನು ಬರುತ್ತಪ್ಪ ಅಂತ ಹೇಳಿದ್ರೆ ನೋಡಿ, ಮುಂಭಾಗದ ಕತ್ತಿನ ಉದ್ದ, ಹಿಂಭಾಗದ ಕತ್ತಿನ ಉದ್ದ ಎಲ್ಲ ಬರುತ್ತೆ. ಅದನ್ನು ಈಗಲೇ ಮಾರ್ಕ್ ಮಾಡ್ಬೋದು ಅಥವಾ ಆನಂತರನೂ ಮಾಡ್ಬೋದು. ಸರಿ, ಈಗಲೇ ಮಾಡ್ಬಿಡೋಣ ಬಿಡಿ. ಮುಂಭಾಗದ ಕತ್ತಿನ ಉದ್ದ ಎಷ್ಟಿದೆ? 7 ಇಂಚು ಪ್ಲಸ್ ಅರ್ಧ ಅಂದರೆ 7.5. ಓಕೆ, ಅದಕ್ಕೆ ನಂಬರ್ 3 ಅಂತ ಕೊಡ್ತೀನಿ. ಹಿಂಭಾಗದ ಕತ್ತಿನ ಉದ್ದ 8.5 ಇದೆ. 8.5 ಪ್ಲಸ್ ಹಾಫ್ ಇಂಚು ಅಂದರೆ ಹಾಫ್ ಇಂಚ್ ಏನಕ್ಕೆ ತಗೋತಾ ಇದ್ದೀನಿ ಅಂತ ಗೊತ್ತಾಗ್ತಿದೆ ಅಲ್ವಾ? ಸ್ಟಿಚಿಂಗ್ ಅಲೋಯನ್ಸಿಗೋಸ್ಕರ ನಾನು ಹಾಫ್ ಇಂಚ್ ತಗೋತಾ ಇದ್ದೀನಿ. ಓಕೆ, ಸೊ 8.5 ಪ್ಲಸ್ ಅರ್ಧ 9 ಇಂಚು. ಫಾರ್ this point, ಈ ಪಾಯಿಂಟ್ಗೆ ನಾನು 4 ಅಂತ ನಂಬರ್ ಮಾರ್ಕ್ ಕೊಡ್ತೀನಿ. ನೆಕ್ಸ್ಟ್ ಏನು ಬರುತ್ತೆ? ಸೊಂಟದ ಉದ್ದ. ಸೊಂಟದ ಉದ್ದ ಅಂತ ಹೇಳಿದ್ರೆ ನಮ್ಮದು ಫಿಟ್ ಆಗಿರುತ್ತೆ ನೋಡಿ, ಡ್ರೆಸ್ಸು ಹೀಗೆ ಫಿಟ್ಟಾಗಿ ಬರಬೇಕು ಅಂತ ಹೇಳಿದ್ರೆ ನಾವು ಸೊಂಟದ ಉದ್ದನೂ ತಗೋಬೇಕು ಆ್ಯಂಡ್ then ಆಸನದ ಉದ್ದನೂ ತಗೊಂಡ್ರೆ ನೀಟಾಗಿ ಶೇಪಲ್ಲಿ ನೀಟಾಗಿರುತ್ತೆ. ಸೊ ಅದು ಸೊಂಟದ ಉದ್ದ ಎಷ್ಟು? 14.5 ಇಲ್ಲಿದೆ. 14.5 ಪ್ಲಸ್ ಅರ್ಧ ಇಂಚು ಹೊಲಿಲಿಕ್ಕೆ ಅಂದರೆ 15. ಸೊ ಈ ಪಾಯಿಂಟಿಗೆ ನಾನು 5 ಅಂತ ಕೊಡ್ತೀನಿ. ಓಕೆ, ಅದಾದ್ಮೇಲೆ ಏನಿದೆ? ಆಸನದ ಉದ್ದ 21 ಇಂಚಿದೆ. ಆಸನದ ಉದ್ದ ಅಂದರೆ ನಿಮ್ಮ ಚುಡಿದಾರ್ದ ಸ್ಲಿಟ್ ಓಪನಿಂಗ್ ಆಗುತ್ತಲ್ಲ, ಅಲ್ಲಿಗೆ ಆಸನದ ಉದ್ದ ಬರುತ್ತೆ. ಓಕೆನಾ? ಸೊ ಆಸನದ ಉದ್ದ ಪ್ಲಸ್ ಅರ್ಧ ಇಂಚು, ಉದ್ದ ಎಷ್ಟಿದೆ? 21 ಪ್ಲಸ್ ಅರ್ಧ ಅಂದರೆ 21.5. ಓಕೆನಾ? ಸೊ ಈ ಪಾಯಿಂಟಿಗೆ ನಾನು ನಂಬರ್ 6 ಅಂತ ಹಾಕೋತೀನಿ. ಸೊ ಉದ್ದದಲ್ಲಿ ನಮ್ದು ಏನೇನು ಬಂತು ಎಲ್ಲಾನು ಬಂದಿದೆ, ಎಲ್ಲ ಮೆಷರ್ನು ಮಾರ್ಕ್ ಮಾಡಿದ್ವಿ. ತೋಳಿಂದು ನಾವು ಸೆಪ್ರೇಟ್ ಡ್ರಾಯಿಂಗ್ ಮಾಡೋದ್ರಿಂದ ಇದ್ರಲ್ಲಿ ಮಾಡಲ್ಲ, ಅದು ಸೆಪ್ರೇಟ್ ಮಾಡ್ತೀವಿ. ಸೊ ಹಾಗಾಗಿ ಇಲ್ಲಿ ನಾವು ಮಾರ್ಕ್ ಮಾಡಲ್ಲ. ಓಕೆನಾ? ಈಗೇನು ಮಾಡಬೇಕು, ಈ ಎಲ್ಲ ಪಾಯಿಂಟ್ನು ಹೀಗೆ ಹಾರಿಸಾಂಟಲ್ ಲೈನ್, ಹೀಗೆ ಅಡ್ಡ ಲೈನ್ನ ಡ್ರಾ ಮಾಡ್ಕೋಬೇಕು ಎಲ್ಲ ಪಾಯಿಂಟ್ಸಿಂದ. ಓಕೆನಾ? ನೋಡ್ಕೊಳ್ಳಿ, ಇದಕ್ಕೆ ಯಾವುದೇ ಥರ ಅಳತೆನ ನಾವು ತಗೊಳ್ಳಲ್ಲ, ಸುಮ್ಮನೆ ಹಾಗೆ ಮಾರ್ಕ್ ಮಾಡ್ಕೋತೀವಿ. ಆ್ಯಂಡ್ then last ಇದು ಬಾಟಮ್ದು. I hope ಕಾಣಿಸ್ತಿದೆ ಅಲ್ವಾ? ಓಕೆ, ಸೊ ಈಗ ನಾವೇನು ಮಾಡೋಣ, ಅಗ್ಲದಲ್ಲಿ ಏನೇನು ಮಾರ್ಕ್ ಮಾಡಬೇಕು ಅದನ್ನೆಲ್ಲ ಮಾರ್ಕ್ ಮಾಡೋಣ. ಹೇಗಪ್ಪ ಮಾಡೋದು ಅಗ್ಲದೇನು? ಫಸ್ಟು ಮೇಲ್ಗಡೆ ಇದನ್ನೇನು ಹೇಳ್ತೀವಿ ನಾವು, this is called shoulder line. ಹೌದಾ? ಇದನ್ನ ನಾವೇನು ಹೇಳ್ತೀವಿ? ಶೋಲ್ಡರ್ ಲೈನ್ ಅಂತೀವಿ. ಶೋಲ್ಡರ್ ಲೈನ್ ಅಂದ್ರೆ ಭುಜದ ಲೈನ್. ಇಲ್ಲಿ ಯಾವ ಅಳತೆ ಬರಬೇಕು? ಶೋಲ್ಡರ್ ಮೆಜರ್ಮೆಂಟೇ ಬರಬೇಕು. ಶೋಲ್ಡರ್ ಎಷ್ಟಿದೆ ನೋಡಿ, 6 ಇದೆ. ಅಷ್ಟೇ ತಗೊಳಕ್ಕಾಗತ್ತಾ? ಶೋಲ್ಡರ್ ಅಂತ ಹೇಳಿದ್ರೆ ಈ ಅಗ್ಲ ನಮಗೆ ಈ ಅಗ್ಲ ಬರುತ್ತಲ್ಲ ಶೋಲ್ಡರ್ ಭುಜದ್ದು ಇದು. ಸೊ ಇಲ್ಲಿ ನಾವು 6 ಅಷ್ಟೇ ತಗೊಳಲ್ಲ, ಯಾಕೆ ಹೇಳಿ? ಇಲ್ಲಿ ಸ್ಲೀವ್ ಅಟ್ಯಾಚ್ ಆಗುತ್ತೆ, ತೋಳು ಬಂದು ನಾವು ಇಲ್ಲಿ ಹೊಲಿತೀವಿ. ಸೊ ಹಾಗಾಗಿ ಇಲ್ಲಿ ಎಕ್ಸ್ಟ್ರಾ ಎಷ್ಟು ತಗೋಬೇಕು? ಎಕ್ಸ್ಟ್ರಾ 6 ಇಂಚ್, ಹಾಫ್ ಇಂಚು ತಗೋಬೇಕು ಸ್ಟಿಚಿಂಗ್ ಅಲೋಯನ್ಸ್ಗೆ. ಓಕೆನಾ? ಶೋಲ್ಡರ್ 6 ಇದೆ, ಪ್ಲಸ್ ಹಾಫ್ ಇಂಚು ಅಂತ ಹೇಳಿದ್ರೆ ಎಷ್ಟಾಯ್ತು? 6.5, 6.5.
ಸೊ ಇಲ್ಲಿ ಎಷ್ಟು ನಂಬರ್ ಮುಗ್ದಿತ್ತಿಲ್ಲಿ? 6 ಆಗಿತ್ತು. I will mark here 7. ಅದೇ ಅಳತೆನ ನಾನು ಇಲ್ಲೂ ತಗೋತೀನಿ. ಇದು ಕಂಕ್ಳಿನ ಉದ್ದ ತೊಗೊಂಡಿದ್ವಲ್ಲ, ಆ ಲೈನಲ್ಲಿ ತಗೋಬೇಕು ಮಾರ್ಕ್ ಮಾಡಬೇಕಾದ್ರೆ. ಓಕೆನಾ? ಇಲ್ಲೂ ಕೂಡ ನಾನು ಎಷ್ಟು ತಗೋತೀನಿ? ಭುಜ ಪ್ಲಸ್ ಅರ್ಧ ಇಂಚು, 6 ಪ್ಲಸ್ ಅರ್ಧ 6.5. ಈ ಪಾಯಿಂಟಿಗೆ 8 ಅಂತ ಕೊಡೋಣ. ಈ ಎರಡು 7 ಮತ್ತು 8 ಎರಡನ್ನು ಹೀಗೆ ಜಾಯಿನ್ ಮಾಡ್ಕೊಳ್ಳಿ. ಓಕೆನಾ? ಸೊ ಇದೇನಾಯ್ತು ಇವಾಗ? This line is called ನಮ್ಮ ಚೆಸ್ಟ್ ಲೈನ್. ಇದನ್ನೇನೇ ಹೇಳ್ತೀವಿ? ಚೆಸ್ಟ್ ಲೈನ್ ಅಂತ ಹೇಳ್ತೀವಿ ಫ್ರೆಂಡ್ಸ್. ಓಕೆನಾ? ಚೆಸ್ಟ್ ಲೈನಲ್ಲಿ ಏನು ಮಾರ್ಕ್ ಮಾಡ್ತೀವಿ ನಾವು? ಚೆಸ್ಟ್ ಮೆಜರ್ಮೆಂಟ್ನ ಮಾರ್ಕ್ ಮಾಡ್ತೀವಿ. ನಮ್ಮ ಚೆಸ್ಟ್ ಮೆಜರ್ ಎಷ್ಟು? 36. ಸೊ 36ನೇ ಮಾರ್ಕ್ ಮಾಡೋಕ್ಕಾಗಲ್ಲ. We have to mark 1/4 of chest measure. ಯಾಕೆ 1/4 ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇದು ನಮ್ಮದು ಫ್ರಂಟ್ ಪಾರ್ಟ್, ಹೌದಾ? ಆ್ಯಂಡ್ then ಒಂದು ಬ್ಯಾಕ್ ಪಾರ್ಟ್ ಇದೆ. ಡ್ರಾಯಿಂಗ್ನ ನಾವೇನು ಹೀಗೆ ಓಪನಲ್ಲಿ ಮಾಡಲ್ಲ ಫ್ರೆಂಡ್ಸ್ ಯಾವಾಗಲೂ ಕೂಡ. ಓಕೆ, ಡ್ರಾಯಿಂಗ್ ಯಾವಾಗಲೂ ನಾವು ಹೇಗೆ ಮಾಡ್ತೀವಿ? ಫೋಲ್ಡ್ ಮಾಡಿ ಮಾಡ್ತೀವಿ ಹೀಗೆ. ಓಕೆ, ನೋಡಿ, ಹಿಂಗೆ ಫೋಲ್ಡ್ ಮಾಡಿ ಮಾಡ್ತೀವಿ. ಅಂದರೆ ಒಂದು ಫ್ರಂಟ್ ಪಾರ್ಟ್ ಆಯಿತು, ಈ ಕಡೆ ಒಳಗಡೆ ಒಂದು ಬ್ಯಾಕ್ ಪಾರ್ಟ್ ಇರುತ್ತೆ. ನೋಡಿ, ಇದನ್ನೇ ಜಸ್ಟ್ ಅಸ್ಯೂಮ್ ಇದು ಒಂದು ಬ್ಯಾಕ್ ಪಾರ್ಟ್ ಅಂತ ಅನ್ಕೊಳ್ಳಿ. ಮುಂಭಾಗ ಒಂದು, ಹಿಂಭಾಗ ಒಂದು, ಹೀಗೆ ಹೀಗೆ ನಾವು ಡ್ರಾಯಿಂಗ್ ಮಾಡೋದು ಅಥವಾ ಪೇಪರ್ ಪ್ಯಾಟರ್ನ್ ಕಟ್ ಮಾಡೋದು ಹೀಗೆ. ಎಷ್ಟಾಯ್ತು ಇಲ್ಲಿ? 1, 2, 3 ಆ್ಯಂಡ್ then 4, ಹೌದಾ? ಸೊ 4 ಫೋಲ್ಡಿಂಗ್ಸ್ ಇದೆ. ಸೊ ಹಾಗಾಗಿ ನಾವು ಎದೆ ಸುತ್ತಳತೆನ ಏನು ಮಾಡ್ತೀವಿ? 4ರಿಂದ ಭಾಗಿಸ್ತೀವಿ. 4 ಪಾರ್ಟ್ ಮಾಡಿ ಅದನ್ನ ಡ್ರಾಯಿಂಗಿಗೆ ಮಾರ್ಕ್ ಮಾಡೋಕೆ ತಗೋತೀವಿ. ಓಕೆ, I hope ಇದು ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ friends. Okay, so 1/4 of chest ಎಷ್ಟು ಬಂದಿದೆ ನಮಗೆ? 9 ಇಂಚ್ ಬಂದಿದೆ. ಬರೀ 9 ಇಂಚೆ ತಗೋತೀವಾ? ಫಸ್ಟ್ ನಾವು 1/4 ಚೆಸ್ಟ್ ಮೆಜರ್ ಎಷ್ಟು ಅದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ, ಇಲ್ಲಿಂದ ಈ ಎದೆ ಸುತ್ತಳತೆ ಲೈನ್ ಇದು. ಓಕೆ, ಸೊ ಇಲ್ಲಿಂದ ಎಷ್ಟು ಬಂತು? ಎದೆ ಸುತ್ತಳತೆ ಕಾಲ್ ಭಾಗ 9 ಇಂಚ್ ಬಂದಿದೆ. ಯಾವುದಕ್ಕೆ? 36 ಚೆಸ್ಟ್ ಮೆಜರ್ಗೆ. ಓಕೆ, ಅರ್ಥ ಆಗ್ತಿದೆ ಅಲ್ಲ? ಅದೇ 38 ಅಥವಾ 40 ಆದ್ರೆ ಬೇರೆ ಅಳತೆ ಬರುತ್ತೆ. ಓಕೆ, 4ರಿಂದ ಭಾಗಿಸಿದಾಗ ಏನು ಬರುತ್ತೆ ಅದನ್ನು ಮಾರ್ಕ್ ಮಾಡ್ಬೇಕು ನಾವಿಲ್ಲಿ. ಸೊ ಎದೆ ಸುತ್ತಳತೆ 36ಕ್ಕೆ ನಮಗೆ ಎಷ್ಟು ಬಂದಿದೆ ಇಲ್ಲಿ? 9 ಇಂಚ್ ಬಂದಿದೆ. ಅದನ್ನ ಇಲ್ಲಿ ಮಾರ್ಕ್ ಮಾಡೋಣ. ಆ್ಯಂಡ್ then ಯಾವುದೇ ಚೂಡಿದಾರ್ ಆಗಿದ್ರು ಕೂಡ ಒಳಗಡೆ ಎಕ್ಸ್ಟ್ರಾ ಬಟ್ಟೆ ಇರುತ್ತೆ, ನೋಡಿದೀರಾ ಅಲ್ವಾ? ಅದನ್ನ ನಾವೇನು ಹೇಳ್ತೀವಿ? ಇನ್ಲೆ ಅಂತ ಹೇಳ್ತೀವಿ. ಏನ್ ಫ್ರೆಂಡ್ಸ್? ಇನ್ಲೆ. ಓಕೆನಾ? ಸೊ ಅದೆಷ್ಟಿರುತ್ತೆ? Minimum half inch, maximum 2 inch ಇರುತ್ತೆ. ಇನ್ ಕೇಸ್ ಇನ್ ಫ್ಯೂಚರಲ್ಲಿ ನಾನೇನಾದರೂ ದಪ್ಪ ಆಗ್ಬಿಟ್ರೆಪ್ಪ ಅಂತ ಅನ್ಕೊಳ್ತೀರ ಅಲ್ವಾ? ಸೊ ಹಾಗಾಗಿ ಆ ಎಕ್ಸ್ಟ್ರಾ ಬಟ್ಟೆ ಇರುತ್ತೆ. ಇನ್ ಕೇಸ್ ನಾವೇನಾದರೂ if you put on weight ಅಂದರೆ ನಾವು ಆ ಎಕ್ಸ್ಟ್ರಾ ಸ್ಟಿಚಸ್ ಇರುತ್ತಲ್ಲ ಅದನ್ನು ರಿಮೂವ್ ಮಾಡ್ಕೊಂಡು ನಮ್ಮ ಡ್ರೆಸ್ನ ಯೂಸ್ ಮಾಡ್ಕೋಬೋದು. ಓಕೆ, ಸೊ ಅದೆಷ್ಟು ತಗೊಳ್ಳೋಣ ನಾವು? ಹಾಗಾದರೆ 2 ಇಂಚು ತಗೊಳ್ಳೋಣ. ಎಷ್ಟು? 2 ಇಂಚು. ಏನಕ್ಕಿದು? ಇನ್ಲೆಗೋಸ್ಕರ, ಇನ್ಲೆ. ಓಕೆ, ನಂಬರ್ ಏನು ಕೊಡೋಣ? ಇಲ್ಲಿ 8 ಆಗಿತ್ತು, ಇಲ್ಲಿ 9, 9 ಇಂಚ್ ಕೊಡೋಣ.
ಓಕೆನಾ? ಇದೇನಾಯ್ತು ಇವಾಗ? ಎದೆ ಸುತ್ತಳತೆ ಲೈನ್. ನೆಕ್ಸ್ಟ್ ಏನ್ ಬೇಕು ನಮ್ಗೆ? ಸೊಂಟದಲ್ಲಿ ಸೊಂಟದ ಸುತ್ತಳತೆನೂ ಬೇಕಲ್ವಾ? ನೀಟಾಗಿ ಫಿಟ್ಟಿಂಗ್ ಬೇಕು ಅಂತ ಹೇಳಿದ್ರೆ, ಈ ಪೋರ್ಷನ್ ಅಲ್ಲಿ ನೀಟಾಗಿ ಟೈಟ್ ಆಗಿ ಬಂದು ಚೆನ್ನಾಗಿ ಕಾಣ್ಬೇಕು ಅಂತ ಹೇಳಿದ್ರೆ ಅಲ್ವಾ? ಸೊ ಹಾಗಾಗಿ ಸೊಂಟದ ಸುತ್ತಳತೆ, ಅಯ್ಯೋ ಇಲ್ಲಿ ಅಳತೆನಲ್ಲಿ ನಾವು ಸೊಂಟದ ಸುತ್ತಳತೆ ತಗೊಂಡಿಲ್ಲ, ತಗೊಂಡಿದೀವಾ? ಇಲ್ಲ. ಇದಕ್ಕೊಂದು ಈಸಿ ಟ್ರಿಕ್ಸ್ ಹೇಳ, ಮೆಷರ್ಮೆಂಟ್ ಬೇಕೇ ಬೇಕಂತೇನಿಲ್ಲ. ಇದು waist round measure. Okay, without waist measure also ನಾವು ಮಾರ್ಕ್ ಮಾಡ್ಬೋದು. ಹೇಗೆ? ಸೊಂಟದ ಸುತ್ತಳತೆ ಎದೆ ಸುತ್ತಳತೆ ಎಷ್ಟಿರುತ್ತೋ ಅದಕ್ಕಿಂತ 1 ಇಂಚ್ ಕಮ್ಮಿ ತಗೊಳ್ಳಿ ಅಷ್ಟೇ. ಓಕೆನಾ? ಎಷ್ಟಿತ್ತಿಲ್ಲಿ? 9 ಇತ್ತು. 9ಗೆ 1 ಇಂಚ್ ಕಮ್ಮಿ ಅಂದ್ರೆ ಎಷ್ಟಾಗುತ್ತೆ ಫ್ರೆಂಡ್ಸ್? 8 ಇಂಚ್. ಹೌದಾ? ಇಲ್ಲಿ 9 ಇತ್ತಲ್ವಾ, 1/4 ಚೆಸ್ಟ್ ಮೆಜರು, ಎದೆ ಸುತ್ತಳತೆ ಕಾಲ್ ಭಾಗ 9 ಇತ್ತು. ಇಲ್ಲಿ ಸೊಂಟದ ಸುತ್ತಳತೆ ಕಾಲ್ ಭಾಗ ನಾವ್ ಎಷ್ಟು ತಗೋತೀವಿ? 8 ಪ್ಲಸ್ 2 ಇಂಚು ಇನ್ಲೆಗೋಸ್ಕರ ಅಂದ್ರೆ 10 ಆಯ್ತು. ಕರೆಕ್ಟಾ? ಇಲ್ಲಿ ಎಷ್ಟಿತ್ತು ಟೋಟಲ್ಲು? 11 ಇತ್ತು. ಇಲ್ಲಿ ನಾವ್ ಎಷ್ಟು ತಗೊಂಡ್ವಿ ಇವಾಗ? 10 ಇಂಚು. ಓಕೆ, ಸೊ ಇದನ್ನ ಏನ್ ಹೇಳ್ತೀವಿ ನಾವು? ಸೊಂಟದ ಸುತ್ತಳತೆಯ ಲೈನ್ ಇದು. ಓಕೆ, ಸೊಂಟದ ಲೈನ್. ನೆಕ್ಸ್ಟ್ ಎಷ್ಟಪ್ಪ? ಇದೇನಿದು? ಇಲ್ಲಿ ನಾವೇನ್ ಮಾರ್ಕ್ ಮಾಡಿದ್ವಿ? ಆಸನದ ಉದ್ದ. ಅಂದ್ರೆ ಇಲ್ಲಿ ನಾವೀಗ ಏನ್ ಮಾರ್ಕ್ ಮಾಡ್ಬೇಕು? ಆಸನದ ಅಗಲ, ಅಂದ್ರೆ ಸೀಟ್ ಮೆಷರ್. ಸೊ ಇಲ್ಲಿ ಸ್ಲಿಟ್ ಹತ್ರ ಇರುತ್ತಲ್ವಾ ಅಗಲ ಎಷ್ಟಿರುತ್ತೆ ಇದು ಆಸನದ ಸುತ್ತಳತೆ, ಆ ಅಳತೆನ ನಾವು ಇಲ್ಲಿ ಮಾರ್ಕ್ ಮಾಡ್ತೀವಿ. ಸೊ ಇದ್ರದ್ದು ಅಳತೆ ನಮ್ಮ ಹತ್ರ ಇಲ್ಲ, ಇದೆಯಾ ನೋಡಿ? ಸೊಂಟದ ಉದ್ದ ಆಸನದ ಉದ್ದ ಅಷ್ಟೇ ಇದೆ, ಆಸನದ ಸುತ್ತಳತೆನೂ ಇಲ್ಲ, ಸೊಂಟದ ಸುತ್ತಳತೆನೂ ಇಲ್ಲ. ಸೊ ಹೇಗ್ ಮಾರ್ಕ್ ಮಾಡ್ತೀವಿ ಹಾಗಾದ್ರೆ? ಇದಕ್ಕೂ ಅದೇ ಸೇಮ್ ಟ್ರಿಕ್ಸ್. ಏನು? ಸೊಂಟದ ಸುತ್ತಳತೆ ಎದೆ ಸುತ್ತಳತೆಗಿಂತ 1 ಇಂಚ್ ಕಮ್ಮಿ, ಆದ್ರೆ ಆಸನದ ಸುತ್ತಳತೆ ಎದೆ ಸುತ್ತಳತೆಗಿಂತ 1 ಇಂಚು ಜಾಸ್ತಿ. ಓಕೆ, ನೀವು ಜಸ್ಟ್ ಚೆಕ್ ಮಾಡಿ, ನಿಮ್ಮ ಬಾಡಿನ ಚೆಕ್ ಮಾಡಿ, ನಮ್ಮ ಚೆಸ್ಟ್ ಮೆಷರ್, ಚೆಸ್ಟ್ ಲೈನ್ ಏನಿರುತ್ತೆ ಅಥವಾ ಬ್ರೆಸ್ಟ್ ಲೈನ್ ಏನಿರುತ್ತೆ ನಮ್ಮ ಹಿಪ್ ಲೈನ್ಗಿಂತ ಕಮ್ಮಿ ಇರುತ್ತೆ, ಅಂದ್ರೆ ನಮ್ಮ ಹಿಪ್ ಲೈನ್ ಜಾಸ್ತಿ ಇರುತ್ತೆ ಯಾವಾಗ್ಲೂ. ಓಕೆನಾ? ಸೊ ಎಷ್ಟು ತಗೋಬೇಕು? ಇಲ್ಲಿಗಿಂತ 1 ಇಂಚು ಜಾಸ್ತಿ. ಎಷ್ಟು ತಗೊಂಡಿದ್ವಿ ಹಾಗಾದ್ರೆ? 1/4 ಚೆಸ್ಟ್ ಮೆಷರ್ ಅಂದ್ರೆ 9 ತಗೊಂಡಿದ್ವಿ, 9 ತಗೊಂಡಿದ್ವಿ. ಇಲ್ಲಿ ಎಷ್ಟು ತಗೋಬೇಕು ಅವಾಗ? 10. 10 ಪ್ಲಸ್ 2 ಇಂಚ್ ಇನ್ಲೆಗೋಸ್ಕರ ಎಷ್ಟಾಯ್ತು? 12 ಇಂಚು. ಓಕೆನಾ? ಅರ್ಥ ಆಗ್ತದೆ ಅಲ್ವಾ? ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಬಾಟಮ್ನ ಅಗಲ ಲಾಸ್ಟ್ ಲೈನ್ ಅಲ್ಲಿ ಏನ್ ಮಾರ್ಕ್ ಮಾಡ್ಬೇಕು ನಾವು? ಬಾಟಮ್ ಅಗಲ ಎಷ್ಟು ಅಂತ. ಅಂದ್ರೆ ಬಾಟಮ್ ಅಗಲ ಅಂದ್ರೆ ಈ ಫ್ಲೇರ್ ಇರುತ್ತಲ್ಲ ನಮ್ಮ ಚೂಡಿದಾರ್ದು ಫ್ಲೇರ್, ಅದನ್ನ ನಾವು ಬಾಟಮ್ ಫ್ಲೇರ್ ಅಂತ ಹೇಳ್ತೀವಿ ಅಥವಾ ಬಾಟಮ್ನ ಅಗಲ ಅಂತ ಹೇಳ್ತೀವಿ. ನಾರ್ಮಲ್ ಆಗಿ ಎಷ್ಟಿರುತ್ತೆ ಮಿನಿಮಮ್ ಅಂತ ಹೇಳಿದ್ರೆ ಅದು 24 ಇರುತ್ತೆ. ಸ್ವಲ್ಪ it depends on, again 24 ಅಂತ ನಾ ಹೇಳಕ್ಕಾಗಲ್ಲ, ಯಾಕೆಂದ್ರೆ it depends on individual persons. ತೆಳ್ಳಗಿರೋರ್ದು ಅಥವಾ ಸೈಜ್ ಚಿಕ್ಕ ಸೈಜ್ಗೆ ಅದು ಕಮ್ಮಿ ಇರುತ್ತೆ, ದೊಡ್ಡ ಸೈಜಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ಈ 36 ಸೈಜಿಗೆ ಇಲ್ಲಿ ನಾವು ತಗೊಂಡಿರೋದು ಬಾಟಮ್ನ ಅಗಲ ಎಷ್ಟಿದೆ? ಇಲ್ಲಿ 24 ಇದೆ, ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಇಲ್ಲಿ 24 ಇದೆ.
ಸೊ ಫುಲ್ ಈ ಅಗಲನ ಹೇಳ್ತಾ ಇರೋದು, ಫುಲ್ ಅಗಲ. ನಾನಿಲ್ಲಿ ಹಾಫ್ ತಗೋತಾ ಇದ್ದೀನಿ, ಹೌದಾ? ಸೊ ಹಾಫ್ ಅಂದ್ರೆ ಎಷ್ಟಾಗತ್ತೆ? 24 ಹಾಫ್ ಎಷ್ಟು? 12 ಇಂಚು. ಸೊ ಫಸ್ಟ್ ಇಲ್ಲಿ ಎಷ್ಟು ಮಾರ್ಕ್ ಮಾಡೋಣ ನಾವು ಹಾಗಾದ್ರೆ? ಇಲ್ಲಿ 12 ಇಂಚನ್ನ ಮಾರ್ಕ್ ಮಾಡೋಣ. ಓಕೆ, ಇಲ್ಲಿ ಪ್ಲಸ್ 2 ಇಂಚು ಇನ್ಲೇಗೋಸ್ಕರ ಎಷ್ಟಾಯಿತು? 14 ಇಂಚಸ್. ಓಕೆ, ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟು? ಬಾಟಮ್ದು ಹಾಫು, ಬಾಟಮ್ ಅಗಲ ಏನಿರುತ್ತೆ ಅದ್ರದ್ದು ಹಾಫು 12 ಇಂಚು ಪ್ಲಸ್ 2 ಇಂಚು ಇನ್ಲೇಗೋಸ್ಕರ. ಓಕೆನಾ? ಸೊ ಇದಕ್ಕೆಲ್ಲ ನಂಬರ್ ಕೊಡೋಣ ಹಾಗಾದ್ರೆ. ಇಲ್ಲಿ 9 ಆಯಿತು, this is 10 and this is 11 and ಇಲ್ಲಿ 12. ಓಕೆ, ಈ ಎಲ್ಲ ಪಾಯಿಂಟ್ಸ್ನ ಇವಾಗ ನಾವು ಜಾಯಿನ್ ಮಾಡ್ಕೊಳ್ಳೋಣ. ಓಕೆ, ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲೆಲ್ಲ ಪಾಯಿಂಟ್ಸ್ನು ಕನೆಕ್ಟ್ ಮಾಡ್ತಾ ಇದ್ದೀನಿ, ಅಂದರೆ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. 12 to 11, 11 10 ಹೀಗೆ. ಓಕೆನಾ? ಸೊ ನೋಡಿ, ಇವಾಗ ನಿಮಗೊಂದು ರಫ್ ಪಿಕ್ಚರ್ ಥರ ಬಂತ ಐಡಿಯಾ ನೋಡಿ, ಕಾಣಿಸ್ತಾ ಇದೆಯಾ? ಇಷ್ಟು ಹೀಗೆ ನಾವು ಮಾಡಿದ್ದೀವಿ ಅಂತ ಅನಿಸ್ತಿದೆ ಅಲ್ವಾ? ನೋಡಿ ಈ ಡ್ರಾಯಿಂಗ್ ಅಲ್ವಾ? ಸೊ ನೆಕ್ಸ್ಟ್ ನಾವೇನು ಮಾರ್ಕ್ ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇವಾಗ ಎಕ್ಸ್ಟ್ರಾ ಅನ್ವಾಂಟೆಡ್ ಲೈನ್ಸ್ಗಳು ಅಂತ ಇಲ್ಲಿ ಏನೇನಿದೆ ಅದನ್ನೆಲ್ಲ ಡಿಲೀಟ್ ಮಾಡ್ಕೊಳ್ಳೋಣ. ಡಿಲೀಟ್ ಅಂದರೆ ಸಾರಿ, ಎರೇಸ್ ಮಾಡೋಣ. ಓಕೆನಾ? ನಾ ಎರೇಸ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲೆಲ್ಲನೂ ಎರೇಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವೇನು ಮಾರ್ಕ್ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಪಿಕ್ಚರ್ ನೋಡಿ ಹಾಗೆ ನೆಕ್ಸ್ಟ್ ನಾವು ಮಾರ್ಕ್ ಮಾಡಬೇಕಾಗಿರೋದು ನೆಕ್ ಬಿಡುತ್ತೆ, ಅಂದರೆ ಕತ್ತಿನ ಅಗಲ. ಕತ್ತಿನ ಅಗಲ ಎಷ್ಟು ಬಂದಿತ್ತು ನಮಗೆ ನೋಡಿ, 3 ಇಂಚು. ಈ 36 ಸೈಜಿಗೆ ನಾನು ಹೇಳ್ತಾ ಇರೋದು. ಓಕೆ, 3 ಇಂಚು ಮೇಲೆ ಎಲ್ಲಿ ಮಾರ್ಕ್ ಮಾಡ್ತೀರಿ? ನೆಕ್ ಎಲ್ಲಿ ಮಾರ್ಕ್ ಮಾಡ್ಬೇಕು ನಾವು ಹಾಗಾದ್ರೆ? ನೋಡಿ ಎಲ್ಲಿದೆ? ಶೋಲ್ಡರ್ ಲೈನಲ್ಲೇ ನೆಕ್ ಶೇಪ್ಸ್ ಎಲ್ಲ ಬರ್ತಾ ಇರೋದು, ಹೌದಾ? ಸೊ ಇಲ್ಲಿ ಶೋಲ್ಡರ್ ಲೈನ್ ಯಾವುದು? ಇಲ್ಲಿ. ಸೊ ಕತ್ತಿನ ಅಗಲ ಎಷ್ಟು ಬಂದಿದೆ ನಮಗೆ? ಅಗಲ ಯಾವಾಗಲೂ ಅಗಲದ ಲೈನಲ್ಲೇ ಮಾರ್ಕ್ ಮಾಡಬೇಕು. ಎಷ್ಟು? 3 ಇಂಚು ಹೀಗೆ. ಸೊ ನಂಬರ್ ಏನು ಕೊಡೋಣ? ಕೆಳಗಡೆ ಎಷ್ಟಾಗಿತ್ತು ನಮ್ಗೆ? 12 ಕಂಪ್ಲೀಟ್ ಆಗಿತ್ತು. ಇವಾಗ 13 ಅಂತ ಮಾರ್ಕ್ ಮಾಡೋಣ. ಓಕೆ, 13, 13. ಸೊ ಇಲ್ಲಿ ನಾವು ಫ್ರಂಟ್ ನೆಕ್ ಡೀಪು ಮಾರ್ಕ್ ಮಾಡಿದೀವಿ, ಬ್ಯಾಕ್ ನೆಕ್ ಡೀಪನ್ನು ಮಾರ್ಕ್ ಮಾಡಾಗಿದೆ. ಸೊ ಇಲ್ಲೂ ಕೂಡ ನಾವೇನು ಮಾಡೋಣ, ಒಂದು ಸ್ಟ್ರೇಟ್ ಲೈನ್ನ ಹಾಕೊಳ್ಳೋಣ ಹೀಗೆ. ಸೊ ಲೈನ್ ಚೊಟ್ಟ ಪಟ್ಟ ಆಗಬಾರ್ದು ಅನ್ನೋದಾದ್ರೆ ನೀವೇನು ಮಾಡಬೇಕು, ಇಲ್ಲಿ ಫ್ರಂಟ್ ನೆಕ್ ಡೀಪ್ ಇಟ್ಟಿದ್ವಿ ಅಲ್ಲ, ಅಲ್ಲೂ ಕೂಡ ಅಗಲ 3 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ಬ್ಯಾಕ್ ನೆಕ್ ಡೀಪ್ ಎಷ್ಟು ಇಟ್ಟಿದ್ವಿ ಅಲ್ಲೂ ಕೂಡ 3 ಇಂಚು ಕತ್ತಿನ ಅಗಲ ಮಾರ್ಕ್ ಮಾಡಿ. ಸೊ that ನಮ್ಗೆ ಏನಾಗುತ್ತೆ ಅವಾಗ, we can draw a perfect straight line. ಇಲ್ಲಾಂದ್ರೆ ಚೊಟ್ಟ ಪಟ್ಟ ಡ್ರಾ ಮಾಡ್ಬೋದು ನೀವು ಹೀಗೆ. ಓಕೆ, ಸೊ ಇಲ್ಲಿದೆಯಲ್ಲ ಇವಾಗ ಈ ಅನ್ವಾಂಟೆಡ್ ಲೈನು, ಅದು ಕೂಡ ನಾನು ಎರೇಸ್ ಮಾಡ್ತೀನಿ, ನೋಡ್ಕೊಳ್ಳಿ.
ಹೀಗೆ. ಓಕೆನಾ? ಸೊ ಇವಾಗ ನಮಗೆ ಯಾವ ಥರ ನೆಕ್ ಶೇಪ್ಸ್ನ ನಾವು ಡ್ರಾ ಮಾಡಬೇಕು, ನಾನು ಸ್ವಲ್ಪ ಝೂಮ್ ಮಾಡ್ತೀನಿ ನೋಡ್ಕೊಳ್ಳಿ ಅವಾಗ. ಸೊ ನೆಕ್ ಶೇಪ್ಸು ಯಾವ ಥರ ಡ್ರಾ ಮಾಡ್ತೀರಿ? ಬಿಗಿನರ್ಸಿಗೆ ನಾನು ಯಾವಾಗಲೂ ಹೇಳೋದು ಬೇಸಿಕ್ ರೌಂಡ್ ನೆಕ್ ಶೇಪ್ಸ್ನೇ ಡ್ರಾ ಮಾಡ್ಕೊಳ್ಳಿ ಅಂತ, ಆಯಿತಾ? ಸೊ ಅದಕ್ಕೆ we can use French curve. French ಕರ್ವ್ನ use ಮಾಡ್ಕೊಳ್ಳೋಣ. ಓಕೆ, ಪುಟ್ಟದು ಇಲ್ಲಿರೋದ್ರಿಂದ ನೋಡಿ ಇದನ್ನು ಹೀಗೆ ಇಟ್ಕೊಳ್ಳಿ ಶೇಪ್ಸ್ಗೆ. ಅಥವಾ ಈಸಿ ಟ್ರಿಕ್ ಹೇಳ್ಕೊಡಿ ಮ್ಯಾಮ್ ಅಂತ ಹೇಳಿದ್ರೆ ಏನು ಅಂದರೆ, ಡಯಾಗ್ನಲಿ ನೀವೇನು ಮಾಡಿ ಗೊತ್ತಾ, 1 ಇಂಚ್ ತಗೊಳ್ಳಿ ಹೀಗೆ ಡಯಾಗ್ನಲಿ ಹಿಂಗೆ 1 ಇಂಚು ಸುಮ್ಮನೆ ಹೀಗೆ ಇಲ್ಲ ಇಷ್ಟೇ ಕರ್ವ್ ಶೇಪ್ ಹೀಗೆ ಕೊಡಿ. ಇದು ನಮ್ಮ round neck shape. Okay, isn't it easy friends? Easy ಇದೆ ಅಲ್ವಾ? ಸೊ ಬ್ಯಾಕಿಗೆ will keep it has a square, ಅದು ಸ್ಕ್ವೇರ್ ಹಾಗೆ ಇರಲಿ, ಸ್ಕ್ವೇರ್ ಶೇಪೇ ಇರಲಿ. ಓಕೆ, ಸೊ ಇದೇನೆ ನಾನು ಪೇಪರ್ ಪ್ಯಾಟರ್ನ್ ಮಾಡು ಕೂಡ ನಿಮಗಳಿಗೆ ತೋರಿಸ್ಕೊಡ್ತೀನಿ. ಓಕೆ, ಸೇಮ್ ಇದನ್ನೇ ಪುಟ್ಟದ ಪೇಪರ್ ಪ್ಯಾಟರ್ನ್ ಮಾಡೋಣ, ಆನಂತರ ನಾವು ದೊಡ್ಡದು ಮಾಡೋಣ. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ನಾನು ಶೋಲ್ಡರ್ ಸ್ಲೋಪ್ನ ಮಾರ್ಕ್ ಮಾಡ್ತೀನಿ. ಶೋಲ್ಡರ್ ಸ್ಲೋಪ್ ಅಂತ ಹೇಳಿದ್ರೆ ಯಾಕೆ ಶೋಲ್ಡರ್ ಸ್ಲೋಪ್ ಮಾರ್ಕ್ ಮಾಡಬೇಕು ಅಂದರೆ, ನೋಡಿ ಇಲ್ಲಿ ನಮ್ಮ ಭುಜ ಸ್ಟ್ರೇಟ್ ಇಲ್ಲ ಫ್ರೆಂಡ್ಸ್. ಹೀಗೆ ಸ್ಟ್ರೇಟ್ ಇದೆಯಾ? ಇಲ್ಲ, ಅದು ಹೇಗಿದೆ? ಸ್ವಲ್ಪ ಹಿಂಗೆ ಸ್ಲ್ಯಾಂಟ್ ಆಗಿದೆ, ಹೌದಾ? ಇಲ್ಲಿ ಕಾಣಿಸ್ತಿದೆ ಅಲ್ಲ ಸ್ಲ್ಯಾಂಟ್ ಆಗಿ. ಸೊ ಅದಕ್ಕೋಸ್ಕರ ನಾವು ಏನೇ ಡ್ರೆಸ್ನ ಪ್ಯಾಟರ್ನ್ಸ್ ನಾವು ಕಟ್ ಮಾಡ್ತೀವಿ, ಮಾರ್ಕ್ ಮಾಡ್ತೀವಿ ಅಂದರೆ ಅದು ನಾವು ಸ್ಲ್ಯಾಂಟ್ ಆಗಿ ಮಾಡಲೇಬೇಕಾಗತ್ತೆ. ಎಷ್ಟು ಮಾಡಬೇಕು? Half inch. Okay, so ಇಲ್ಲಿಂದ ಕಂಕ್ಳು ಲೈನ್, ಹೌದಾ? ಇದನ್ನೇನು ಹೇಳ್ತೀವಿ? ಕಂಕ್ಳು ಲೈನ್. ಇಲ್ಲಿ ನಾವು ಹಾಫ್ ಇಂಚು ಶೋಲ್ಡರ್ ಸ್ಲೋಪ್ನ ಮಾರ್ಕ್ ಮಾಡೋಣ. ಓಕೆನಾ? ಎಷ್ಟು? ಅರ್ಧ ಇಂಚ್, ಅರ್ಧ ಇಂಚ್ ಮಾರ್ಕ್ ಮಾಡೋಣ. ಆ್ಯಂಡ್ then join. Neck ಅಗಲ ಎಲ್ಲಿತ್ತು ಅಲ್ಲಿಗೆ ನಾವು ಇದನ್ನ ಜಾಯಿನ್ ಮಾಡೋಣ. ಓಕೆ, ಹೀಗೆ. ಓಕೆ, ಇದಕ್ಕೇನು ನಂಬರ್ ಕೊಡೋಣ? 14 ಅಂತ ಕೊಡೋಣ, 14. ಅರ್ಥ ಆಗ್ತಿದೆ ಅಲ್ವಾ? ನೆಕ್ಸ್ಟ್ ಕಂಕ್ಲಿನ್ ಶೇಪ್ ಕೊಡಬೇಕು. ಕಂಕ್ಲಿನ್ ಶೇಪ್ಸ್ ಕೊಡೋದನ್ನ ನಾನು ಪುಟ್ಟ ವಿಡಿಯೋ ಆದ್ರೂ ಪರವಾಗಿಲ್ಲ, ಅದನ್ನ ನಿಮಗೆ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ ನೆಕ್ಸ್ಟ್ ಕ್ಲಾಸಲ್ಲಿ. ಸೊ ಫ್ರಂಟ್ ಮತ್ತೆ ಬ್ಯಾಕ್ ಬೇರೆ ಬೇರೆ ಕಂಕ್ಲಿನ್ ಶೇಪ್ ಇರುತ್ತೆ, ಅದೆಲ್ಲ ನಾನು ಹೇಳಿದ್ನಲ್ಲ, ಇಲ್ಲಿ ನಾನು ಹೇಳಕ್ ಹೋಗಲ್ಲ ಅದೆಲ್ಲ. ಸೊ ಜಸ್ಟ್ ಹಾಗೆ ಕಲ್ತ್ಕೊಳ್ಳಿ ನೀವು. ನಾನು ಕಂಕ್ಲದ ಯಾಕೆ ಎಷ್ಟೆಷ್ಟು ಇಡಬೇಕು ಅನ್ನೋದೆಲ್ಲ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ, ಆಯ್ತಾ? ಡಯಾಗ್ನಲಿ ನಾವಿಲ್ಲಿ 1 ಇಂಚ್ ತಗೊಳ್ಳೋಣ. ಓಕೆ, ಆ್ಯಂಡ್ then ಗೀ ಕಂಕ್ಲಿನ ಶೇಪ್ ಹೀಗೆ ಕೊಡೋಣ. ಕಂಕ್ಲಿನ್ ಶೇಪ್ ಎಲ್ಲಿವರೆಗೂ ಕೊಡಬೇಕು ಅಂದರೆ ನಮ್ಮ ಎದೆ ಸುತ್ತಳತೆ ಎಷ್ಟು ಬಂದಿರುತ್ತೆ ಅಲ್ಲಿವರೆಗೂ ಮಾತ್ರ. ಇದು ಎಕ್ಸ್ಟ್ರಾ ಏನಿದೆ ಅದು ಎಕ್ಸ್ಟ್ರಾ ಬಟ್ಟೆ ತಗೊಂಡಿರ್ತೀವಿ ನಾವು ಇನ್ಲೆಗೆ, ಸೊ ಅಲ್ಲಿವರೆಗೂ ಶೇಪ್ಸ್ ಕೊಡೋ ಹಾಗಿಲ್ಲ. ಅರ್ಥ ಆಗ್ತಿದ್ಯಾ? ಯಾವುದೇ ಡ್ರೆಸ್ಸು, ಏನೇ ಬ್ಲೌಸ್ ಹೊಲಿತೀರಾ, ಫ್ರಾಕ್ ಹೊಲಿತೀರಾ, ಏನೇ ಹೊಲಿತೀರಾ, ಆರ್ಮ್ ಹೋಲ್ ಶೇಪ್ ಎಲ್ಲಿವರೆಗೂ ಕೊಡ್ಬೇಕು ಫ್ರೆಂಡ್ಸ್? ನಾವು ನಮ್ಮ ಎದೆ ಸುತ್ತಳತೆ ಎಲ್ಲಿವರೆಗೂ ಬಂದಿರತ್ತೆ ಅಷ್ಟಕ್ಕೆ ಮಾತ್ರ ಶೇಪ್ಸ್ ಕೊಡಬೇಕು. ಓಕೆ, ಇದು ನಮ್ಮದು ಬ್ಯಾಕ್ ಆರ್ಮ್ ಹೋಲ್ ಶೇಪ್, ಇದು ಬ್ಯಾಕ್ ಆರ್ಮ್ ಹೋಲ್.
ಫ್ರಂಟ್ ಆರ್ಮ್ ಹೋಲ್ಗೆ, ಫ್ರಂಟ್ ಆರ್ಮ್ ಹೋಲ್ ಯಾವಾಗಲೂ ಸ್ವಲ್ಪ ಒಳಗಡೆ ಇರುತ್ತೆ. ಎಷ್ಟು ಒಳಗಡೆಪ್ಪ ಅಂತ ಹೇಳಿದ್ರೆ ಅರ್ಧ ಇಂಚ್ ಒಳಗಡೆ ಮಾರ್ಕ್ ಮಾಡ್ಕೊಂಡು ಅದಕ್ಕೆ ಬೇರೆ ಸೆಪ್ರೇಟ್ ಲೈನ್ನ ಡ್ರಾ ಮಾಡ್ಕೋಬೇಕು ಹೀಗೆ. ಓಕೆ, ಆ್ಯಂಡ್ ಇಲ್ಲಿ 1 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ ಹೀಗೆ. ಅದು ಕೂಡ ಎಲ್ಲಿವರೆಗೂ ಬರಬೇಕು, ಹೇಳಿದ್ನಲ್ಲ 1/4 ಚೆಸ್ಟ್ ಮೆಜರ್ ಎಲ್ಲಿರುತ್ತೆ ಅಲ್ಲಿವರೆಗೂ ಮಾತ್ರ ಬರಬೇಕು ಹೀಗೆ. ಇದು ನಮ್ಮದು ಫ್ರಂಟ್ ಆರ್ಮ್ ಹೋಲ್ ಶೇಪ್ ಇಲ್ಲಿದೆಯಲ್ಲ, ಇದನ್ನು ನಾವು ಫ್ರಂಟ್ ಆರ್ಮ್ ಹೋಲ್ ಶೇಪ್ ಅಂತ. ಓಕೆ, ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇಷ್ಟೇ ನಮ್ಮದು ಡ್ರಾಯಿಂಗ್. Just zoom out. ಕಾಣಿಸ್ತಾ ಇದೆ ಅಲ್ಲ? ಇವಾಗ ಏನು ಗೊತ್ತಾ ಫ್ರೆಂಡ್ಸ್, ಯಾವ್ದ್ಯಾವ್ದು ಔಟ್ಸೈಡ್ ಶೇಪ್ಸ್ಗಳಿದೆ ಅದೆಲ್ಲ ನಮ್ಮ ಕಟಿಂಗ್ ಲೈನ್ಗಳು ಇಲ್ಲಿದೆಯಲ್ಲ, ಇದೆಲ್ಲಾನು ನಮ್ಮ ಕಟಿಂಗ್ ಲೈನ್ಗಳು. ಸೊ ಪ್ಯಾಟರ್ನ್ ಮೇಕಿಂಗ್ ರೂಲ್ಸ್ ಏನಪ್ಪ ಯಾವಾಗಲೂ ಅಂತ ಹೇಳಿದ್ರೆ, ಕಟಿಂಗ್ ಲೈನ್ನ ನಾವು ಯಾವಾಗಲೂ ರೆಡ್ ಸ್ಕೆಚ್ ಪೆನ್ ಅಥವಾ ರೆಡ್ ಇಂಕ್ ಪೆನ್ ಏನಿರುತ್ತೆ ಅದರಲ್ಲಿ ನಾವು ಮಾರ್ಕ್ ಮಾಡ್ತೀವಿ ಹೀಗೆ ನೋಡಿ. ಓಕೆನಾ? ನೋಡಿ, ಇಲ್ಲಿ ಯಾಕೆ ನಾನು ಮಾರ್ಕ್ ಮಾಡ್ತಾ ಇಲ್ಲ, ಇಲ್ಲಿ ನಾವು ಮಾಡೋ ಹಾಗಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಹೀಗೆ ಫೋಲ್ಡ್ ಮಾಡಿ ಮಾರ್ಕ್ ಡ್ರಾಯಿಂಗ್ ಮಾಡಿರೋದು, ಹೀಗೆ ಫೋಲ್ಡ್ ಮಾಡಿದೀವಿ, ಓಪನ್ ಅಲ್ಲ, ಅದು ಇಲ್ಲಿ ಕಟ್ ಮಾಡಲ್ಲ ನಾವು ಪೇಪರ್ನ, ಇದು ಫೋಲ್ಡಿಂಗ್ ಅಲ್ಲಿ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಾವು ಏನಂತ ಬರ್ಕೋಬೇಕು, ಇಲ್ಲಿ ಫೋಲ್ಡ್ ಇದೆ ಅಂತ ತೋರಿಸ್ಬೇಕು. ಅದನ್ನ ಹೇಗೆ ತೋರಿಸ್ತೀವಿ, ಹೀಗೆ ಈ ತರ ಆರೋ ಮಾರ್ಕ್ ಹಾಕ್ಬಿಟ್ಟು ಇಲ್ಲಿ ನಾವು ಆನ್ ಫೋಲ್ಡ್ ಅಂತ ಬರಿಬೇಕು. ಏನಂತ? On fold. Okay, ಇಲ್ಲಿ ಪೇಪರ್ ಅಥವಾ ಬಟ್ಟೆ ಫೋಲ್ಡಿಂಗ್ ಅಲ್ಲಿ ಇಟ್ಕೊಂಡು ನಾವು ಈ ಡ್ರಾಯಿಂಗ್ ನ ಮಾಡಬೇಕು ಅಂತ ಅರ್ಥ. ಓಕೆ, ಹಾಗೆ ಪ್ಯಾಟರ್ನ್ ಒಳಗಡೆ ನಾವು ಒಂದು ಸ್ಟ್ರೇಟ್ ಲೈನ್ ಹಾಕ್ತೀವಿ, ಈ ತರ ಆರೋ ಹಾಕಿ. ಇದೇನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಯಾವಾಗ್ಲೂ ಪ್ಯಾಟರ್ನ್ ನಾವು ಲೆಂತ್ ವೈಸ್ ಅಲ್ಲೇ ಕಟ್ ಮಾಡಬೇಕು, ಬಟ್ಟೆನ ಯಾವಾಗ್ಲೂ ಲೆಂತ್ ವೈಸ್ ಅಲ್ಲೇ ಕಟ್ ಮಾಡಬೇಕು. ಯಾಕೆ ಯಾಕೆ ಅಂತ ಆನ್ಸರ್ ಬೇಕು ಅಂದ್ರೆ ನನ್ನ ನೆಕ್ಸ್ಟ್ ವಿಡಿಯೋನ ನೀವು ನೋಡಬೇಕು. ಓಕೆನಾ? ಸೊ ಇದು ಗೊತ್ತಾಯ್ತಲ್ವಾ? ಸೊ ಇಲ್ಲೆಲ್ಲ ಇದೆಯಲ್ವಾ, ಇದನ್ನೆಲ್ಲ ಬ್ಲೂ ಅಲ್ಲಿ ನಾವು ಇನ್ನರ್ ಲೈನ್ಸ್ಗಳೇನೇನು ಬರುತ್ತಲ್ಲ ಅದನ್ನೆಲ್ಲ ಬ್ಲೂ ಅಲ್ಲಿ ಮಾರ್ಕ್ ಮಾಡಬೇಕು. ಸೊ ಇಲ್ಲಿ ನಾನು ಡಾಟೆಡ್ ಡಾಟೆಡ್ ಹಾಕ್ತಾ ಇದ್ದೀನಿ, that indicates ಇದು ನಿಮ್ಮ ಸ್ಟಿಚಿಂಗ್ ಲೈನ್, ಹೌದಾ? ಇಲ್ಲಿ ನಾವು ಹೊಲಿತೀವಿ.
ಆ್ಯಂಡ್ ಬಾಟಮ್ನಲ್ಲಿ ಸ್ಲೈಟಾಗಿ ಕರ್ವ್ ಶೇಪ್ ಕೊಡ್ತೀವಿ, ಲೈಟ್ ಕರ್ವ್ ಶೇಪು ನೋಡಿ ಕಾಣಿಸ್ತಿದ್ಯಾ? ಎಷ್ಟು, 1 ಅಥವಾ 1.5 ಇಂಚಿಗೆ ಹೀಗೆ ಲೈಟಾಗಿ ಕರ್ವ್ ಶೇಪ್ ಕೊಡ್ತೀವಿ. ಓಕೆನಾ? ಸೊ ಇದು ನಮ್ಮ ಚೂಡಿದಾರ್ದು ಡ್ರಾಯಿಂಗು. ಓಕೆ, ಸ್ಲೀವ್ ಒಂದಿರುತ್ತೆ, ಸ್ಲೀವ್ದು ನಾನು ಬೇರೆ ದಿನ ನೀಟಾಗಿ ತೋರಿಸ್ಕೊಡ್ತೀನಿ. ಆ್ಯಂಡ್ then arm ಹೋಲ್ದು ಅಷ್ಟೇ. ಓಕೆನಾ? ಹಾಂ, ಸೊ I hope ಇವತ್ತಿನ ಕ್ಲಾಸು ಎಲ್ಲರಿಗೂ ಇಷ್ಟ ಆಯಿತು, ಇನ್ಫಾರ್ಮೇಟಿವ್ ಆಗಿತ್ತು ಅಂತ ನಾನು ಭಾವಿಸ್ತೀನಿ. ಓಕೆ, ಸೊ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಏನು ಮಾಡಬೇಕು ಫ್ರೆಂಡ್ಸ್, ಒಂದು ಲೈಕ್ ಅಂತೂ ಕೊಡಲೇಬೇಕಲ್ವಾ? ಹೀಗೆ ಒಂದು ಲೈಕ್ ಹಾಕಿ, ಹಾಗೆ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಹೊಸೊಬ್ರು ಯಾರಿದ್ದೀರಾ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಿಮಗೆ ನನ್ನ ವಿಡಿಯೋ, ಬೇರೆ ವಿಡಿಯೋ, ಹೊಸ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ friends. Okay, thank you so much for all your support and love. Okay, ಬೇರೆ ನೆಕ್ಸ್ಟ್ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರೋ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.